ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ ಎಲ್ಲೋ ಓದಿದ್ದೆ, ತುಂಬಾ ಚೆನ್ನಾಗಿತ್ತು. ಒಬ್ರು ಬೀದಿ ಪಕ್ಕ ಎಳ್ನೀರ್ ಇಟ್ಕೊಂಡು ಮಾರ್ತಾ ಇರ್ತಾರೆ. ಮುಂದೆ ಒಂದು ಬೋರ್ಡ್ ಬರ್ಕೊಂಡ್ರು ಪಾಪ ಸ್ಲೇಟಲ್ಲಿ, ಇಲ್ಲಿ ಎಳನೀರು ಮಾರಲಾಗುತ್ತದೆ, ಇಲ್ಲಿ ಎಳನೀರು ಮಾರಲಾಗುತ್ತದೆ ಅಂತ ಸ್ಲೇಟಲ್ಲಿ ಬರ್ಕೊಂಡು ಬೋರ್ಡ್ ಇಟ್ಕೊಂಡು ಎಳ್ನೀರು ಮಾರ್ತಾ ಇದ್ರು. ಜನ ಬಂದು ಎಳ್ನೀರು ಕುಡ್ಕೊಂಡು ಹೋಗ್ತಾ ಇದ್ರು. ಸರಿ, ಯಾರೋ ಒಬ್ಬ ಬಂದ ಕಸ್ಟಮರು ಎಳ್ನೀರು ಕುಡ್ದ, ಕುಡ್ದ್ಬಿಟ್ಟು ಬೋರ್ಡ್ ನೋಡ್ಬಿಟ್ಟು ನಗಕ್ ಶುರು ಮಾಡ್ದ. ಎಳ್ನೀರು ಮಾರ್ತಾ ಇದ್ರಲ್ಲ ಪಾಪ, ಅವ್ರು ಕೇಳಿದ್ರು ಯಾಕಪ್ಪ ಅಂತ. ಅವ್ನು ಹೇಳ್ದ, ಅಲ್ಲಪ್ಪ ನೀನ್ ಬೋರ್ಡ್ ಬರ್ದಿದ್ಯಲ್ಲ ಇಲ್ಲಿ ಎಳನೀರು ಮಾರಲಾಗುತ್ತದೆ ಅಂತ, ಇಲ್ಲಿ ಮಾರದೆ ನನ್ ಪಕ್ಕದ ಬೀದಿಲಿ ಮಾರ್ತಾ ಇದೀಯ ನೀನು, ಇಲ್ಲೇ ತಾನೇ ಮಾರ್ತಾ ಇರೋದು ಅಲ್ವಾ, ಅದಕ್ಕೆ ಇಲ್ಲಿ ಯಾಕೆ ಬರಿಬೇಕು, ಆ ಇಲ್ಲಿ ಅನ್ನೋದು ಅಳಿಸ್ಬಿಡು ಫಸ್ಟು, ಎಲ್ಲ ನಗ್ತಾರ ಇಲ್ಲ ಅಂದ್ರೆ. ಸರಿ, ಇವನ್ಗೂ ಕರೆಕ್ಟ್ ಅನ್ನಿಸ್ತು, ಆ ಇಲ್ಲಿ ಅನ್ನೋದನ್ನ ಅಳಿಸ್ಬಿಟ್ರು ಅವರು. ಎಳನೀರು ಮಾರಲಾಗುತ್ತದೆ ಅಂತ ಬೋರ್ಡ್ ಇಟ್ಕೊಂಡಿದ್ರು. ಸ್ವಲ್ಪ ಹೊತ್ತಾಯ್ತು, ಸ್ವಲ್ಪ ಹೊತ್ತು ಇನ್ನೊಬ್ಬ ಬಂದ, ಎಳ್ನೀರು ಕುಡ್ದ, ಕುಡ್ದ್ಬಿಟ್ಟು ನಗಕ್ ಶುರು ಮಾಡ್ದ ಬೋರ್ಡ್ ನೋಡಿ. ಇವ್ರು ಕೇಳಿದ್ರು ಯಾಕೆ? ಅವನು ಹೇಳ್ದ, ಅಲ್ಲಪ್ಪ ಎಳ್ನೀರ್ ತಾನೇ ಮಾರ್ತಾ ಇರೋದು ನೀನು, ನೀನೇನು ಇಲ್ಲಿ ಮೆಣಸಿನ್ಕಾಯಿ ಮಾರ್ತಾ ಇದೀಯಾ, ಎಳ್ನೀರು ಕಾಣಿಸ್ತಾ ಇದೆಯಲ್ಲ ಎಲ್ಲರಿಗೂ ಕಣ್ಣಿಗೆ, ಇಲ್ಲಿ ಎಳನೀರು ಮಾರಲಾಗುತ್ತದೆ ಯಾಕೆ ಬೇಕು, ಎಳ್ನೀರು ಅನ್ನೋದು ಅಳಿಸ್ಬಿಡು ಫಸ್ಟು, ಎಳ್ನೀರು ತಾನೇ ಮಾರ್ತಾ ಇರೋದು. ಅವನಿಗೂ ಕರೆಕ್ಟ್ ಅನ್ನಿಸ್ತು, ಎಳ್ನೀರು ಅಳಿಸ್ಬಿಟ್ರು. ಬರೀ ಮಾರಲಾಗುತ್ತದೆ ಅಷ್ಟೇ ಬೋರ್ಡು, ಎಳ್ನೀರಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಬ್ಬರು ಬಂದರು, ಎಳ್ನೀರು ಕುಡಿದು ಬೋರ್ಡ್ ನೋಡಿ ನಗಕ್ಕೆ ಶುರು ಮಾಡಿದ್ರು. ಅಲ್ಲ ಏನಯ್ಯ ಮಾರೋದು ಇದೆಲ್ಲ, ಏನ್ ಮಾರ್ತಾ ಇರೋದು ನೀನು? ಅವ್ರು ಹೇಳಿದ್ರು, ಅಲ್ಲಪ್ಪ ಎಳ್ನೀರು ಮಾರ್ತಾ ಇದ್ದೀನಿ, ಅದ ಎಳ್ನೀರು ಇಲ್ಲೇ ಕಾಣಿಸ್ತಾ ಇದೆ, ಆ ಎಳ್ನೀರು ಇಟ್ಕೊಂಡಿರೋದು ಮಾರಕ್ ತಾನೆ ಅಲ್ವಾ, ಇನ್ನೊಂದು ಗಿಡ ಬೆಳ್ಸಕ್ಕೆ ಇಟ್ಕೊಂಡಿದ್ಯಾ ಇಲ್ಲಿ, ಮಾರಕ್ಕೆ ಇರೋದು, ಈ ಬೋರ್ಡ್ ಏನಿದು ಮಾರಲಾಗುತ್ತದೆ, ಫಸ್ಟ್ ಅಳಿಸೋದು. ಸರಿ ಅಳಿಸ್ಬಿಟ್ಟ ಪಾಪ, ಬೋರ್ಡ್ ಫುಲ್ ಖಾಲಿ ಆಗೋಯ್ತು, ಇಲ್ಲಿ ಎಳನೀರು ಮಾರಲಾಗುತ್ತದೆ ಬೋರ್ಡೇ ಹೊಟ್ಟೋಯ್ತು, ಬರೀ ಎಳ್ನೀರು ಇಟ್ಕೊಂಡು ನಿಂತ್ಕೊಂಡ ಅಷ್ಟೇ. ತುಂಬಾ ಜನ ಬರೋದೇ ನಿಲ್ಲಿಸ್ಬಿಟ್ರೆ, ಕನ್ಫ್ಯೂಸ್ ಆಯ್ತು, ಎಳ್ನೀರು ಮಾರಕ್ಕೆ ಇಟ್ಟಿದ್ದಾರಾ, ಯಾತಕ್ಕೆ ಇಟ್ಟಿದ್ದಾರೆ ಇಷ್ಟೊಂದು ರಾಶಿ ಅಂತ. ಇದು ಒಂದು ಜೋಕ್ ತರ ಅನ್ಸಿದ್ರು ಸ್ನೇಹಿತರೆ, ನಮಗೆ ತುಂಬಾ ಚೆನ್ನಾಗಿ ಅಪ್ಲೈ ಆಗುತ್ತೆ ಅನ್ಸುತ್ತೆ ಅಲ್ವಾ. ಎಷ್ಟೊಂದ್ ಸರಿ ನಾವು ಬೇರೆಯವರ ಸಜೆಷನ್ಗಳನ್ನ, ಸಲಹೆಗಳನ್ನ ಎಷ್ಟು ಬೇಗ ಒಪ್ಪು ಬಿಡ್ತೀವಿ ಅಂದ್ರೆ ಅದು ಸರಿನಾ ತಪ್ಪು ಅನ್ನೋದು ಮರ್ತೋಗ್ತೀವಿ ಅಲ್ವಾ. ಆದ್ರಿಂದ ಬೇರೆಯವರ ಸಜೆಷನ್ಸ್ಗಳನ್ನ ಕೇಳೋಣ, ಆದರೆ ಎಷ್ಟನ್ನ ತಗೊಳ್ಬೇಕೋ ಅಷ್ಟು ಮಾತ್ರ ತಗೊಳ್ಳೋಣ. ಕೊನೆಗೆ ನಮ್ಮ ಬುದ್ಧಿಯನ್ನ, ನಮ್ಮ ಮನಸ್ಸನ್ನ ಯಾವ್ದು ಒಪ್ಪುತ್ತೆ, ನಮ್ಮ ಬುದ್ಧಿಗೆ ಯಾವ್ದು ಒಪ್ಪುತ್ತೆ ಅದನ್ನ ಮಾತ್ರ ಮಾಡೋಣ ಅಲ್ವಾ ಸ್ನೇಹಿತರೆ. ಆದ್ರಿಂದ ಸಜೆಷನ್ಸ್ಗಳು ಬರಲಿ, ಆದರೆ ಆಯ್ಕೆ ನಮ್ಮದಾಗಿರ್ಲಿ ಅಲ್ವಾ. Thank you so much for listening. Thank you.